Rock sugar sharbat ಮಾಮೂಲು ವೈಟ್ ಶುಗರ್ ಶರ್ಬತ್ಗಿಂತ ಇದು ಬಾಡಿ ಹೀಟ್ ಕಡಿಮೆ ಮಾಡೋದಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ. ನಾನಿಲ್ಲಿ ಒಂದು ಗ್ಲಾಸ್ಗೆ ಆಗುವಷ್ಟು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಬಿಟ್ಟು ಇದನ್ನು ಒಂದು ಬೌಲಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಇನ್ನೂ ಮಿಕ್ಕಿರೋ ಕ್ರಿಸ್ಟಲ್ಸ್ ಕರಗಲಿ ಅಂತ ನೆನೆ ಇಡ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಮಾಡೋದಕ್ಕೆ sabja seeds ಆ್ಯಡ್ ಮಾಡ್ತಾಯಿದ್ದೀನಿ. ಇದು Badamgondh ಅಂತ, ಇದು ಫ್ಲಿಪ್ಕಾರ್ಟ್, ಅಮೆಝಾನ್, ಮೀಶೋದಲ್ಲಿ ಕೂಡ ಸಿಗುತ್ತೆ. ಇದನ್ನು ಓವರ್ ನೈಟ್ ಆದರೂ ಸೋಕ್ ಮಾಡ್ಬೋದು, ಇಲ್ಲ ಫೋರ್ ಟು ಹ ಫೈವ್ ಅವರ್ಸ್ ಆದರೂ ಸೋಕ್ ಮಾಡ್ಬೋದು. ಇದು ನೋಡೋದಕ್ಕೆ ನೀರು ಥರ ಕಾಣುತ್ತೆ, ಬಟ್ ನೆಂದ ಮೇಲೆ ಜೆಲ್ ಫಾರ್ಮಲ್ಲಿ ಕ್ರಿಯೇಟ್ ಆಗಿರುತ್ತೆ. ಇದು ಕೂಡ ಅಷ್ಟೇ ಬಾಡಿ ಹೀಟ್ನ ಕಡಿಮೆ ಮಾಡೋದಕ್ಕೆ ತುಂಬ ಸಪೋರ್ಟ್ ಮಾಡುತ್ತೆ. ನಾನು ಇದನ್ನು ಆ್ಯಡ್ ಮಾಡಿದ್ದೀನಿ ಶರ್ಬತ್ತಲ್ಲಿ. ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸು, ಸ್ವಲ್ಪ ಉಪ್ಪು, ಸ್ವಲ್ಪ ಇಲಾಚಿ ಪೌಡರ್, ಇಷ್ಟನ್ನು ಮಿಕ್ಸ್ ಮಾಡಿದರೆ ಶರ್ಬತ್ ರೆಡಿ ಆಗುತ್ತೆ. ತುಂಬ ಹೆಲ್ದಿ ಕೂಡ, ಮಸ್ಟ್ ಟ್ರೈ ರೆಸಿಪಿ.